ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ಈ ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟ್ಗಳಲ್ಲಿ ಸುದ್ದಿ ಮಾಡುವಂಥ ಷೇರುಗಳ ಬಗ್ಗೆ ತಿಳ್ಕೊಳ್ಳೋಣ. ಸಾಕಷ್ಟು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಓವರ್ ನೈಟ್ ಅಪ್ಡೇಟ್ಸ್ಗಳು ಬಂದಿದ್ದಾವೆ. ಆ ಎಲ್ಲ ಅಪ್ಡೇಟ್ಸ್ಗಳನ್ನು ಬ್ರೀಫ್ ಆಗಿ ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡೋಣ. ಆ್ಯಸ್ ಯೂಶುವಲ್ ಮೊದಲಿಗೆ ಡಿಸ್ಕ್ಲೈಮರ್ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತೊಗೊಳ್ಬೋದು. ಆ್ಯಸ್ ಎ ಎಜುಕೇಷನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ನಿನ್ನೆ ಅಮೆರಿಕನ್ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 75 ಪಾಯಿಂಟ್ಸ್ ಅಥವಾ 0.20% ಅಪ್ ಅಲ್ಲಿ ಅಮೆರಿಕನ್ ಮಾರ್ಕೆಟ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಓಪನಿಂಗ್ ಚೆನ್ನಾಗಿತ್ತು, ಅದರ ನಂತರ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂತು. ಬಟ್ ಕೊನೆಯಲ್ಲಿ ಸ್ವಲ್ಪ ಡೌನ್ ಫಾಲ್ ಕಂಡು ಬಂದು ಓವರ್ ಆಲ್ 0.20% ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಹಾಗೆ ನಾವು ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲಿ ಹಾಫ್ ಪರ್ಸೆಂಟ್ಗಿಂತ ಜಾಸ್ತಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ಇಲ್ಲೂ ಕೂಡ ಓಪನಿಂಗ್ ಚೆನ್ನಾಗಿತ್ತು, ಅದರ ನಂತರ ಸ್ವಲ್ಪ ಡೌನ್ ಆಯಿತು, ಮತ್ತೆ ಒಳ್ಳೆ ರಿಕವರಿಯನ್ನು ಕೂಡ ಮಾಡ್ತು. ಕೊನೆಯಲ್ಲಿ ಸ್ವಲ್ಪ ಮಟ್ಟಿಗೆ ಡೌನ್ ಆಗಿ ಹಾಫ್ ಪರ್ಸೆಂಟ್ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಸೊ ಓವರ್ ಆಲ್ ಇದರಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು. ಹಾಗೆ ನಾವು ನಮ್ಮ ADRಗಳ ಪರ್ಫಾರ್ಮೆನ್ಸ್ ನೋಡಿದ್ರೆ ಇನ್ಫೋಸಿಸ್ ADR ಅಲ್ಲಿ ಇವತ್ತು ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ICICI bank ಅಲ್ಲೂ ಕೂಡ ಪಾಸಿಟಿವ್ ಇದೆ. ವಿಪ್ರೋ ಫ್ಲಾಟ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. HDFC bank ADR 1.5% positive ಇದೆ. ಡಾಕ್ಟರ್ ಲಾಲ್ ಪಾತ್ ನೆಗೆಟಿವ್ ಇದೆ. ನಿನ್ನೆ ಎಲ್ಲ ನೆಗೆಟಿವ್ ಇದು, ಡಾಕ್ಟರ್ ಲಾಲ್ ಪಾತ್ ಮಾತ್ರ ಪಾಸಿಟಿವ್ ಇತ್ತು. ಇವತ್ತು ಅದೊಂದು ಪಾಸಿಟಿವ್ ಸಾರಿ ನೆಗೆಟಿವ್ ಇದೆ. ಉಳಿದೆಲ್ಲವೂ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಹಾಗೆ ನಾನು ಭಾನುವಾರದ ವಿಡಿಯೋದಲ್ಲಿ ಜೆರೋಮ್ ಪೌಲ್ ಅವರ ಟೆಸ್ಟಿಮೋನಿ ಬಗ್ಗೆ ಕವರ್ ಮಾಡಿದ್ದೆ. ಇವರು ಕೆಲವೊಂದು ಪಾಯಿಂಟ್ಸ್ ಅನ್ನ ಹೈಲೈಟ್ ಮಾಡಿದ್ದಾರೆ. ಹಾಗಾಗಿನೇ ಆಕ್ಚುಲಿ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಸ್ವಲ್ಪ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂದಿತ್ತು. ಅಂದ್ರೆ ರಿಸೆಷನ್ ಬಗ್ಗೆ ಕೆಲವೊಂದು ಪಾಯಿಂಟ್ಸ್ ಅನ್ನ ಹೇಳಿದ್ದಾರೆ. ಅಂದ್ರೆ ಅಂತಹ ಲಕ್ಷಣಗಳು ಇಲ್ಲ ಸದ್ಯದ ಮಟ್ಟಿಗೆ ನಮ್ಮ ಇಂಡಿಯನ್ ಅಲ್ಲ ಅಮೆರಿಕನ್ ಎಕಾನಮಿನಲ್ಲಿ ರಿಸೆಷನ್ ನ ಚಾನ್ಸಸ್ ಕಾಣ್ತಾ ಇಲ್ಲ ಅಂತ ಹೇಳಿದ್ದಾರೆ. ಸೊ ಅದು ಕೂಡ ಮಾರ್ಕೆಟ್ಗೆ ಪಾಸಿಟಿವ್ ಪಾಯಿಂಟ್ ಆಗುತ್ತೆ. ಜೊತೆಗೆ ರೇಟ್ ಕಟ್ಸ್ ಬಗ್ಗೆ ಕೂಡ ಮಾತಾಡಿದ್ದಾರೆ. ಆದ್ರೆ ಅವರು ನೆಕ್ಸ್ಟ್ ಅಪ್ಕಮಿಂಗ್ ಮೀಟಿಂಗ್ ಅಲ್ಲೇ ರೇಟ್ ಕಟ್ ಆಗುತ್ತೆ ಅಂತ ಹೇಳಿಲ್ಲ, ಬಟ್ ಈ ವರ್ಷದಲ್ಲೇ ರೇಟ್ ಕಟ್ ಆಗುತ್ತೆ ಅಂತ ಹೇಳಿದ್ದಾರೆ. ಜೊತೆಗೆ ಇನ್ಫ್ಲೇಷನ್ ಬಗ್ಗೆ ಕೂಡ ಅವರು ಪಾಸಿಟಿವ್ಸ್ ಮಾತುಗಳನ್ನೇ ಆಡಿದ್ದಾರೆ. ಹಾಗಾಗಿ ಮಾರ್ಕೆಟ್ ಸ್ವಲ್ಪ ಪಾಸಿಟಿವ್ ಅಲ್ಲಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಇನ್ನು ನೆಕ್ಸ್ಟ್ ನಿನ್ನೆ FIS DIS ಆಕ್ಟಿವಿಟೀಸ್ಗೆ ಬರೋದಾದ್ರೆ ನಾವು FIS ನೋಡ್ಬೋದು, 2766 ಕೋಟಿ ನೆಟ್ ಬೈಯಿಂಗ್ ಅನ್ನು ಮಾಡಿದ್ದಾರೆ ನಿನ್ನೆ. ಹಾಗೆ DIS ಕೂಡ ನಿನ್ನೆ 2149 ಕೋಟಿ ನೆಟ್ ಬೈಯಿಂಗ್ ಅನ್ನು ಮಾಡಿದ್ದಾರೆ. ಸೊ ಇಬ್ಬರು ಕೂಡ ಒಳ್ಳೆ ಪ್ರಮಾಣದಲ್ಲಿ ನೆಟ್ ಬೈಯಿಂಗ್ ಅನ್ನು ಮಾಡಿದ್ದಾರೆ ನಿನ್ನೆಯ ಮಾರ್ಕೆಟ್ ಅಲ್ಲಿ. ನೆಕ್ಸ್ಟ್ ನಾವು ಪ್ರೈಮರಿ ಮಾರ್ಕೆಟ್ ಕಡೆ ಬರೋದಾದ್ರೆ MUKKA PROTEINS IPO ಇವತ್ತು ಲಿಸ್ಟಿಂಗ್ ಇದೆ. ಸೊ ಗ್ರೇ ಮಾರ್ಕೆಟ್ ಪ್ರೀಮಿಯಂ ನೋಡೋದು 125% ಇದೆ ಆಸ್ ಆಫ್ now. So ಒಳ್ಳೆ ಪ್ರಮಾಣದಲ್ಲಿ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಇದೆ. ನೋಡೋಣ ಯಾವ ರೀತಿ ಲಿಸ್ಟ್ ಆಗುತ್ತೆ ಅಂತ. ಯಾಕಂದ್ರೆ ಮೊನ್ನೆ ತಾನೇ ಎರಡು IPOಗಳ ಲಿಸ್ಟಿಂಗ್ ಅನ್ನು ನೋಡಿದ್ವಿ. ಮೋರ್ ದ್ಯಾನ್ 100% ಇದ್ದಂತ ಒಂದು IPO 86%ಗೆ ಲಿಸ್ಟ್ ಆಯ್ತು. ಇನ್ನೊಂದು 50%ಗಿಂತ ಜಾಸ್ತಿ ಇದ್ದಂತ IPO 36%ಗೆ ಲಿಸ್ಟ್ ಆಯ್ತು. ಸೊ ಇದು ಸದ್ಯದ ಮಟ್ಟಿಗೆ 125 ಕಾಣ್ತಾ ಇದೆ. ಸೊ ಮೋರ್ ದ್ಯಾನ್ 100%ಗೆ ಆಗುತ್ತಾ ಅಥವಾ 70, 80, 90%ಗೆ ಆಗುತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಇವತ್ತು ಲಿಸ್ಟಿಂಗ್ ಇರುತ್ತೆ, ಇದನ್ನ ಅಬ್ಸರ್ವ್ ಮಾಡ್ಬೋದು ಯಾವ ರೀತಿ ಲಿಸ್ಟ್ ಆಗುತ್ತೆ ಅಂತ. ನೆಕ್ಸ್ಟ್ ಇನ್ನು ಕೆಲವಾರು IPOಗಳು ಓಪನ್ ಇದಾವೆ. ಇದಂತೂ ಇವತ್ತಾಗಲೇ ಕ್ಲೋಸ್ ಆಗಿದೆ, ನಿನ್ನೆ ಕ್ಲೋಸ್ ಆಗಿದೆ RK ಸ್ವಾಮಿ.
ಜಸ್ಟ್ 6% ಅರೌಂಡ್ ಪ್ರೀಮಿಯಂ ಕಾಣ್ತಾ ಇದೆ ಅಂತ ಗ್ರೇಟ್ ಪ್ರೀಮಿಯಂ ಏನಲ್ಲ. ನೆಕ್ಸ್ಟ್ JG chemicals ಇವತ್ತು ಕೂಡ ಓಪನ್ ಇರುತ್ತೆ. ಇದು ಅಪ್ಲೈ ಮಾಡೋರು ಡಿಸಿಷನ್ ತಗೊಳ್ಬೋದು. ನೋಡ್ಬೋದು, ಜಸ್ಟ್ 11% ಇದೆ ಪ್ರೀಮಿಯಂ ಅಂತ ಒಳ್ಳೆ ಪ್ರಮಾಣದ ಪ್ರೀಮಿಯಂ ಏನಿಲ್ಲ ಸದ್ಯದ ಮಟ್ಟಿಗೆ. ನೆಕ್ಸ್ಟ್ ಗೋಪಾಲ್ ಸ್ನ್ಯಾಕ್ಸ್, ಇದು ನಿನ್ನೆಯಿಂದ ಓಪನ್ ಆಗಿದೆ, ಸೋಮವಾರ ಕೂಡ ಓಪನ್ ಇರುತ್ತೆ. ಇದು ಕೂಡ ಜಸ್ಟ್ 11% ಪ್ರೀಮಿಯಂ ಕಾಣ್ತಾ ಇದೆ. ಸೊ ಯಾವುದೇ ರೀತಿಯ ಒಳ್ಳೆ ಪ್ರೀಮಿಯಂ ಈ ಮೂರು IPOಗಳಲ್ಲಿ ಕಾಣ್ತಾ ಇಲ್ಲ, ಎಕ್ಸೆಪ್ಟ್ ಮುಕ್ಕ ಪ್ರೋಟೀನ್ಸ್. ನೋಡೋಣ ಮುಕ್ಕ ಪ್ರೋಟೀನ್ಸ್ ಯಾವ ರೀತಿ ಲಿಸ್ಟ್ ಆಗುತ್ತೆ ಅಂತ. ನೆಕ್ಸ್ಟ್ ಇನ್ನ ಇಂಡಿವಿಜುವಲ್ ಸ್ಟಾಕ್ಗಳ ಕಡೆ ಬಂದರೆ, ಝೊಮ್ಯಾಟೊ ನಿನ್ನೆ ಸುದ್ದಿಯಲ್ಲಿತ್ತು. ಆಂಟ್ಫಿನ್ ಅವರು ಮೋರ್ ದೆನ್ 2% ಸ್ಟೇಕನ್ನು ಸೆಲ್ ಮಾಡಿದ್ದಾರೆ ಅಂತ. ಅದನ್ನು ಮೊರ್ಗನ್ ಸ್ಟ್ಯಾನ್ಲಿ ಅವರು ಬೈ ಮಾಡಿದ್ದಾರೆ ಅನ್ನುವಂಥ ನ್ಯೂಸ್ ಬಂದಿದೆ. ಮೊರ್ಗನ್ ಸ್ಟ್ಯಾನ್ಲಿ ಏಷ್ಯಾ ಫಂಡ್ ತಗೊಂಡಿದೆ ಅಂತ ನ್ಯೂಸ್ ಬಂದಿದೆ. ಆ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ. ಸ್ಟಾಕನ್ನು ನಿಮ್ಮ ರಡಾರ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡ್ಬೋದು, ಇವತ್ತು ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ನಿನ್ನೆ ಅಂತೂ 2.5% ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂದಿತ್ತು. ಇವತ್ತು ನಿಮ್ಮ ರಡಾರ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಿ. ನೆಕ್ಸ್ಟ್ NLC India ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ OFS ಅನ್ನು ಅನೌನ್ಸ್ ಮಾಡಿದೆ. ಆಕ್ಚುಲಿ ಸರ್ಕಾರ OFS ಅನ್ನು ಅನೌನ್ಸ್ ಮಾಡಿದೆ. ಇದರಲ್ಲಿ ನೀವು ಇಲ್ಲಿ ನೋಡಬಹುದು, 7% ಸ್ಟೇಕ್ ಅನ್ನು ಮಾರಾಟ ಮಾಡುವಂತ ನಿರ್ಧಾರವನ್ನು ಮಾಡಿದೆ. ಇವತ್ತಿಂದ OFS open ಆಗ್ತಾ ಇದೆ. ಜೊತೆಗೆ ಫ್ಲೋರ್ ಪ್ರೈಸ್ ಬಂದು ₹212 ಇದೆ. ಸೊ ಸ್ಟಾಕ್ ಪ್ರೈಸ್ 226 ಇದೆ. 212 ರೂಪಾಯಿಗೆ OFS ಅನ್ನು ಆಫರ್ ಮಾಡಿದೆ ಸರ್ಕಾರ. ಹಾಗೆ ಇವತ್ತು ನಾನ್ ಇನ್ಸ್ಟಿಟ್ಯೂಷನ್, ಸಾರಿ, ನಾನ್ ರಿಟೇಲ್ ಇನ್ವೆಸ್ಟರ್ಸ್ಗೆ ಓಪನ್ ಇರುತ್ತೆ ವಿಂಡೋ. ರಿಟೇಲ್ ಇನ್ವೆಸ್ಟರ್ಸ್ಗೆ ಸೋಮವಾರ ವಿಂಡೋ ಓಪನ್ ಇರುತ್ತೆ. ಇಂಟ್ರೆಸ್ಟ್ ಇರೋರು ಅಪ್ಲೈ ಮಾಡ್ಬೋದು ಬೇಕಿದ್ರೆ. ಜೊತೆಗೆ ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಕೂಡ ಬಂದಿದೆ. 600 megawatt solar power project ಕೂಡ ಸಿಕ್ಕಿದೆ ಕಂಪನಿಗೆ. ಆ ಕಾರಣಕ್ಕಾಗಿ ಕೂಡ ಸುದ್ದಿಯಲ್ಲಿರುತ್ತೆ. ಸೊ ಮೇ ಬಿ ಇವತ್ತು ಸ್ವಲ್ಪ ನೆಗೆಟಿವ್ ರೆಸ್ಪಾನ್ಸ್ ಇರ್ಬೋದು. ಯೂಶುವಲಿ ನಿಮಗೆ ಗೊತ್ತಿದೆ, ಸಾಕಷ್ಟು ಸಲ OFS announce ಆದಾಗ ಡಿಸ್ಕೌಂಟ್ ಅಲ್ಲಿ OFS ಇರುತ್ತೆ. ಹಾಗಾಗಿ ಸ್ಟಾಕ್ ಪ್ರೈಸ್ ಕೂಡ ಸ್ವಲ್ಪ ಅದೇ ಲೆವೆಲ್ಗೆ ಕೆಳಗಡೆ ಬರುವಂತ ಚಾನ್ಸಸ್ ಇರುತ್ತೆ. ಇವತ್ತು OFS open ಆಗ್ತಾ ಇದೆ ನಾನ್ ರಿಟೇಲ್ ಇನ್ವೆಸ್ಟರ್ಸ್ಗೆ. ರಿಟೇಲ್ ಇನ್ವೆಸ್ಟರ್ಸ್ಗೆ ಸೋಮವಾರ ಓಪನ್ ಇರುತ್ತೆ, ಅವತ್ತು ಅಪ್ಲೈ ಮಾಡ್ಬೋದು. ಯಾಕಂದ್ರೆ ನಾಳೆ ಮಾರ್ಕೆಟ್ ರಜೆ ಇದೆ. ಇನ್ ಕೇಸ್ ನಾಳೆ ಮಾರ್ಕೆಟ್ ರಜೆ ಇಲ್ಲ ಅಂತಂದ್ರೆ ನಾಳೆನೆ ಓಪನ್ ಇರ್ತಾ ಇತ್ತು ರಿಟೇಲ್ ಇನ್ವೆಸ್ಟರ್ಸ್ಗೆ. ಬಟ್ ನಾಳೆ ರಜೆ ಇರೋದ್ರಿಂದ ಶಿವರಾತ್ರಿ ಪ್ರಯುಕ್ತ ಸೋಮವಾರ ನೋಡಲಿಕ್ಕೆ ಸಿಗುತ್ತೆ. ಇಂಟ್ರೆಸ್ಟ್ ಇರೋರು ಕಂಪನಿ ಬಗ್ಗೆ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. 212 ರೂಪಾಯಿಗೆ ಕಂಪನಿ ಶೇರನ್ನು ಆಫರ್ ಮಾಡ್ತಾ ಇದೆ. ನೆಕ್ಸ್ಟ್ ಇವತ್ತು ವೇದಾಂತ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿಯ ತೂತುಕುಡಿ ಪ್ಲಾಂಟ್ ಅಲ್ಲಿ ಮೈನಿಂಗ್ ರೀಸ್ಟಾರ್ಟ್ ಮಾಡಲಿಕ್ಕೆ ಸುಪ್ರೀಂ ಕೋರ್ಟ್ ಅನುಮತಿಯನ್ನು ಕೊಟ್ಟಿಲ್ಲ. ಜೊತೆಗೆ ಅಗೈನ್ ಇವರು ಮತ್ತೆ ಪ್ಲೀ ಹೋಗ್ತೀವಿ ಅಂತ ಹೇಳ್ತಿದ್ದಾರೆ. ಆ ಕಾರಣಕ್ಕಾಗಿ ವೇದಾಂತ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ನೆಕ್ಸ್ಟ್ ಇನ್ಫೋಸಿಸ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ AIಗೆ ಸಂಬಂಧಪಟ್ಟಂತೆ ಕೆಲವೊಂದು ಒಪ್ಪಂದವನ್ನು ಮಾಡಿಕೊಂಡಿದೆ. ಆಕ್ಚುಲಿ ಇದ್ದಂತ ಒಪ್ಪಂದವನ್ನ 2026ರವರೆಗೂ ರಿನ್ಯೂ ಮಾಡಿದೆ. ಸೊ ಆ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ. ಇನ್ಫೋಸಿಸ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ನ್ಯೂಸ್ಗೆ ಸಂಬಂಧಪಟ್ಟಂತೆ ಏನಾದರೂ ರಿಯಾಕ್ಷನ್ ಇರುತ್ತಾ ಅಂತ. ನೆಕ್ಸ್ಟ್ ಹಿಂದೂಸ್ತಾನ್ ಏರೋನಾಟಿಕ್ಸ್, ಇದು ಕೂಡ ಅಷ್ಟೇ ಕೆಲವು ಒಪ್ಪಂದಗಳನ್ನ ಮಾಡ್ಕೊಂಡಿದೆ. LCA IOC contract. ಹಾಗೆ ಮುಂಚೆನೆ ಈ ಕಾಂಟ್ರಾಕ್ಟ್ ಅನ್ನ ಮಾಡ್ಕೊಂಡಿತ್ತು. ಆಗ ಅದರ ವ್ಯಾಲ್ಯೂ 2700 ಕೋಟಿ ಅಂತ ಹೇಳ್ತಾ ಇದ್ರು. ಈಗ ಅದನ್ನ ರಿವೈಸ್ ಕೂಡ ಮಾಡಿದ್ದಾರೆ, 5077 ಕೋಟಿಗೆ ಬಂದು ನಿಂತಿದೆ ಅದು. ಸೊ ಹಾಗಾಗಿ ಸುದ್ದಿಯಲ್ಲಿರುತ್ತೆ HAL. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಸ್ಟಾಕ್ ಅಲ್ಲಿ ರಿಯಾಕ್ಷನ್ ಇರುತ್ತೆ ಅಂತ.
ನೆಕ್ಸ್ಟ್ ಬಜಾಜ್ ಫಿನ್ಸರ್ವ್ ಸುದ್ದಿಯಲ್ಲಿರುತ್ತೆ ಇವತ್ತು. ಕಾರಣ ಫೆಬ್ರವರಿ ಮಂತ್ನ ಕೆಲವು ಡೇಟಾಗಳು ರಿಲೀಸ್ ಆಗಿದೆ. ಜನರಲ್ ಇನ್ಶೂರೆನ್ಸ್ಗೆ ಸಂಬಂಧಪಟ್ಟಂತಹ ಡೇಟಾ ಒಳ್ಳೆ ಪ್ರಮಾಣದ ಇಂಪ್ರೂವ್ಮೆಂಟ್ಸ್ ಕಂಡು ಬಂದಿದೆ ಲಾಸ್ಟ್ ಇಯರ್ ಹೋಲಿಸಿದಾಗ. ಹಾಗಾಗಿ ಬಜಾಜ್ ಫಿನ್ಸರ್ವ್ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ಇವತ್ತು ಯಾವ ರೀತಿ ರಿಯಾಕ್ಷನ್ ಕಂಡು ಬರುತ್ತೆ ಅಂತ ನೋಡಬಹುದು. 2.5 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಸಣ್ಣ ಕಂಪನಿ ಏನಲ್ಲ. ನಿನ್ನೆ ಇದರಲ್ಲಿ ಸ್ವಲ್ಪ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿತ್ತು. ಹಾಗೆ ನೆಕ್ಸ್ಟ್ ಸ್ಟಾಕ್ಗೆ ಬರೋದಾದ್ರೆ Asian Paints company Gujarat Chemical and Port ಜೊತೆ ಒಪ್ಪಂದವನ್ನು ಮಾಡಿಕೊಂಡಿದೆ ಇಥಿಲಿನ್ ಸ್ಟೋರೇಜ್ ಅಂಡ್ ಹ್ಯಾಂಡ್ಲಿಂಗ್ಗೆ ಸಂಬಂಧಪಟ್ಟಂತೆ. ಆ ಒಂದು ಕಾರಣಕ್ಕಾಗಿ ಏಷ್ಯನ್ ಪೇಂಟ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಇವತ್ತು ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ನಿನ್ನೆ ಒಳ್ಳೆ ರಿಕವರಿ ಕೂಡ ಕಂಡು ಬಂದಿತ್ತು ಲೋನ್ ಅಂತ. ಜೊತೆಗೆ ಒಂದು ಲಾರ್ಜ್ ಕ್ಯಾಪ್ ಕಂಪನಿ, 2.7 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಒಳ್ಳೆ ಕಂಪನಿ, ಪೇಂಟ್ ಸೆಕ್ಟರ್ ಅಲ್ಲಿ ಲೀಡರ್ ಸ್ಟಾಕ್. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಸದ್ಯದ ಮಟ್ಟಿಗೆ ಸ್ವಲ್ಪ ಇನ್ ಕೇಸ್ 6 ಮಂತ್ಸ್ ಪರ್ಫಾರ್ಮೆನ್ಸ್ ನೋಡಿದ್ರೆ ನೋಡಬಹುದು, ಇತ್ತೀಚೆಗೆ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನೋಡೋಣ ಯಾವಾಗ ಕಮ್ ಬ್ಯಾಕ್ ಮಾಡುತ್ತೆ ಅಂತ. ಬಟ್ ಕಮ್ ಬ್ಯಾಕ್ ಮಾಡುವಂತ ಎಲ್ಲ ತಾಕತ್ತು ಈ ಕಂಪನಿಗೆ ಇದೆ, ಅದರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ. ನೆಕ್ಸ್ಟ್ ಸುಬೆಕ್ಸ್ ನಿನ್ನೆ 2%ಗಿಂತ ಜಾಸ್ತಿ ಡೌನ್ ಫಾಲ್ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿತ್ತು. ಇವತ್ತು ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ಒಳ್ಳೆ ಆರ್ಡರ್ ಸಿಕ್ಕಿದೆ. ಸೊ ನೋಡಬಹುದು, Subex inks deal with leading telecom operator in South East Asia. So ಒಪ್ಪಂದವನ್ನು ಮಾಡ್ಕೊಂಡಿತ್ತು. ಆ ಕಾರಣಕ್ಕಾಗಿ ಸುಬೆಕ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಇರೋರು ಸ್ಟಡಿ ಮಾಡ್ಬೋದು. 2000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ತುಂಬಾ ರಿಸ್ಕಿ ಕಂಪನಿ. ಒನ್ ಇಯರ್ ಅಲ್ಲಿ 22% ರಿಟರ್ನ್ಸ್ ಇದೆ. 5 ಇಯರ್ಸ್ ಅಲ್ಲಿ ನೋಡ್ಬೋದು 471%. ಹಾಗೆ ಹೈಯಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ಈಗಲೂ ಕೂಡ ಆಲ್ಮೋಸ್ಟ್ 50% ಡೌನ್ ಇದೆ ಸ್ಟಾಕ್. ಸೊ ಈ ರೀತಿ ಆಗ್ತಾ ಇರುತ್ತೆ ಕೆಲವು ಸ್ಟಾಕ್ಗಳಲ್ಲಿ. ನೋಡ್ಬೋದು ಇದರ ಮುಂದಿನ ಪರ್ಫಾರ್ಮೆನ್ಸ್ ಅನ್ನು. 700 ರೇಂಜ್ ಅಲ್ಲಿ ಇದ್ದಂತಹ ಸ್ಟಾಕ್ ಇವತ್ತು 36 ರೂಪಾಯಿ ಟ್ರೇಡ್ ಆಗ್ತಿದೆ ಅಂತಂದ್ರೆ ಅರ್ಥ ಮಾಡ್ಕೊಳ್ಬೋದು ಆ ಕಂಪನಿಯಲ್ಲಿ ಯಾವ ರೀತಿ ಪರಿಸ್ಥಿತಿ ಇರ್ಬೋದು ಅಂತ. ಸೊ ಹಾಗಾಗಿ ಇಂಥ ಕಂಪನಿಗಳನ್ನ ಅವಾಯ್ಡ್ ಮಾಡಬೇಕು. ತುಂಬಾ ಜನ ಪ್ರಶ್ನೆ ಮಾಡ್ತಾ ಇರ್ತೀರಿ ಇದ್ರ ಬಗ್ಗೆ, ಹಾಗಾಗಿ ನಾನು ಕವರ್ ಮಾಡಿದ್ದೀನಿ. 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಚೆನ್ನಾಗಿ ಕಾಣುತ್ತೆ, ಆದ್ರೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಸೊ ಡೀಟೇಲ್ ಆಗಿ ಸ್ಟಡಿ ಮಾಡಬೇಕಾಗುತ್ತೆ ಇಂಥ ಕಂಪನಿಗಳನ್ನ. ಸೊ ಜಸ್ಟ್ 700 ಇಲ್ಲಿದ್ದಂಥ ಸ್ಟಾಕ್ 36 ರೂಪಾಯಿಲಿದೆ ಅಂತ ಇನ್ವೆಸ್ಟ್ ಮಾಡಿದ್ರೆ ಮತ್ತೆ 700ಕ್ಕೆ ಬರುತ್ತೆ ಅಂತ 36 ರೂಪಾಯಿ 3 ರೂಪಾಯಿಗೂ ಆಗ್ಬೋದು. ಹಾಗಾಗಿ ಹುಷಾರಾಗಿ ಹ್ಯಾಂಡಲ್ ಮಾಡಬೇಕಾಗುತ್ತೆ ಇಂಥ ಸ್ಟಾಕ್ಗಳನ್ನು. ಸೊ ಸಾಧ್ಯವಾದಷ್ಟು ದೂರ ಇರೋದು ಒಳ್ಳೇದು. ಸೊ ಇನ್ ಕೇಸ್ ಕಂಪನಿಯಲ್ಲಿ ಏನಾದರೂ ಬಿಸ್ನೆಸ್ ವೈಸ್ ಒಳ್ಳೆ ಇಂಪ್ರೂವ್ಮೆಂಟ್ಸ್ ಕಂಡು ಬರ್ತಾ ಇದೆ ಅಂತಂದ್ರೆ ಅದು ಬೇರೆ ವಿಚಾರ ಆಗುತ್ತೆ. ಸೊ ಇಲ್ಲ ಜಸ್ಟ್ ನಾರ್ಮಲ್ ಪರ್ಫಾರ್ಮೆನ್ಸ್ ಇದೆ ಅಂತ ಕಡೆ ನಾವು ಇನ್ವೆಸ್ಟ್ ಮಾಡ್ತೀವಿ ಅಂತಂದ್ರೆ ಅಂತ ಗ್ರೇಟ್ ರಿಟರ್ನ್ ಸಿಗದೆ ಇರ್ಬೋದು. ಸ್ವಲ್ಪ ಹುಷಾರಾಗಿ ಹ್ಯಾಂಡಲ್ ಮಾಡಬೇಕಾಗುತ್ತೆ ಇಂಥ ಕಂಪನಿಗಳನ್ನ. ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ Jupiter Wagons. ನಿನ್ನೆ ಅರೌಂಡ್ 4% ಈ ಸ್ಟಾಕ್ ಅಲ್ಲಿ ಡೌನ್ ಫಾಲ್ ಕಂಡು ಬಂದಿತ್ತು. ಇವತ್ತು ಒಂದು ಒಳ್ಳೆ ನ್ಯೂಸ್ ಬಂದಿದೆ ನೋಡಬಹುದು. 960 ಕೋಟಿ ಆರ್ಡರ್ ಈ ಕಂಪನಿಗೆ ಸಿಕ್ಕಿದೆ. ಸೊ ಬಿಗ್ ನ್ಯೂಸ್ ಅಂತಾನೆ ಹೇಳ್ಬೋದು. 15,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್ 960 ಕೋಟಿ ಆರ್ಡರ್ ಸಿಕ್ಕಿದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಜೊತೆಗೆ ಇವತ್ತು ನಿಮ್ಮ ರಡಾರ್ ಇಟ್ಕೊಂಡು ಈ ಸ್ಟಾಕ್ ಅನ್ನ ಅಬ್ಸರ್ವ್ ಮಾಡಬಹುದು. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ ರೈಲ್ವೆ ಸ್ಟಾಕ್ ಇದು ಕೂಡ. ಒನ್ ಇಯರ್ ಅಲ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು 250% ಗಿಂತ ಜಾಸ್ತಿ. ಜೊತೆಗೆ ಲಾಸ್ಟ್ 6 ಮಂತ್ಸ್ ಇಂದ ಕನ್ಸಾಲಿಡೇಟ್ ಆಗಿದೆ. ಸೊ ಒಳ್ಳೆ ಸೈನ್ ಇದು. ತುಂಬಾ ದೊಡ್ಡ ಮಟ್ಟದ ಡೌನ್ ಆಗಿಲ್ಲ, ಕನ್ಸಾಲಿಡೇಟ್ ಆಗಿದೆ. ಇದು ಆಕ್ಚುಲಿ ಒಳ್ಳೆ ವಿಷಯ ಅಂತಾನೆ ಹೇಳ್ಬೋದು ಈ ತರ ಪರ್ಫಾರ್ಮೆನ್ಸ್ ಅನ್ನ ಕೊಡೋದು. ಯಾಕಂದ್ರೆ ಒಂದು ಒಳ್ಳೆ ರ್ಯಾಲಿಯ ನಂತರ ಕನ್ಸಾಲಿಡೇಟ್ ಆಗೋದು ಒಳ್ಳೆ ಸೈನ್. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು Jupiter Wagons ಅಂತ.
ನೆಕ್ಸ್ಟ್ ಆಗಿ ಬರೋದಾದ್ರೆ GPT infra. ನಿನ್ನೆ 6.5% ಈ ಸ್ಟಾಕ್ ಅಲ್ಲಿ ಡೌನ್ ಫಾಲ್ ಕಂಡು ಬಂದಿತ್ತು. ಇದು ಕೂಡ ಅಷ್ಟೇ ನೋಡಬಹುದು, 1000 ಕ್ರೋರ್ಸ್ ಕೂಡ ಇಲ್ಲ. ಇದರ ಮಾರ್ಕೆಟ್ ಕ್ಯಾಪ್ 988 ಕೋಟಿ ಇದೆ. ಕಂಪನಿಗೆ ನಾರ್ತ್ ಸೆಂಟ್ರಲ್ ರೈಲ್ವೆಯಿಂದ 135 ಕೋಟಿ ಪ್ರಾಜೆಕ್ಟ್ ಸಿಕ್ಕಿದೆ. ಆ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಒನ್ ಇಯರ್ ಪರ್ಫಾರ್ಮೆನ್ಸ್ ನೋಡಿದ್ರೆ 250% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲೂ ಕೂಡ ಚೆನ್ನಾಗಿ ಪರ್ಫಾರ್ಮೆನ್ಸ್ ಇದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ರಿಸ್ಕಿ ಸ್ಟಾಕ್ ಇದು ಕೂಡ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಜೊತೆಗೆ ಇವತ್ತು ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ನೆಕ್ಸ್ಟ್ UPL ಕೂಡ ಇವತ್ತು ಸುದ್ದಿಯಲ್ಲಿರುತ್ತೆ. ಸೌದಿ ಅರೇಬಿಯಾದ ಮಸಾರಾ ಇನ್ವೆಸ್ಟ್ಮೆಂಟ್ಸ್ ಜೊತೆ ಒಪ್ಪಂದವನ್ನು ಮಾಡಿಕೊಂಡಿದೆ ಮ್ಯಾನುಫ್ಯಾಕ್ಚರಿಂಗ್ ಪ್ಲಾಂಟ್ಗೆ ಸಂಬಂಧಪಟ್ಟಂತೆ. ಆ ಕಾರಣಕ್ಕಾಗಿ UPL ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. 35,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಅಂತ ಗ್ರೇಟ್ ರಿಟರ್ನ್ಸ್ ಏನು ಈ ಕಂಪನಿ ಕೊಟ್ಟಿಲ್ಲ. ಒನ್ ಇಯರ್ ಅಲ್ಲಿ 33-34% ಡೌನ್ ಇದೆ. 5 ಇಯರ್ಸ್ ಅಲ್ಲೂ ಕೂಡ ನೋಡಬಹುದು, ನೆಗೆಟಿವ್ ರಿಟರ್ನ್ಸ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ಇದೆ. 2021ರವರೆಗೂ ಚೆನ್ನಾಗಿ ಪರ್ಫಾರ್ಮ್ ಮಾಡಿತ್ತು. ಅಲ್ಲಿಂದ ಕೂಡ ಈ ಸ್ಟಾಕ್ ಅಂಡರ್ ಪರ್ಫಾರ್ಮೆನ್ಸ್ ಅನ್ನು ಮಾಡ್ತಾ ಇದೆ. ಡೌನೇ ಇದೆ. 2021ರ ಹೈಯಿಂದ ನೋಡಬಹುದು, ಆಲ್ಮೋಸ್ಟ್ 43-44% ಡೌನ್ ಇದೆ. ಅಂತ ಗ್ರೇಟ್ ರಿಟರ್ನ್ಸ್ ಇತ್ತೀಚಿನ ದಿನಗಳಲ್ಲಿ ಬಂದಿಲ್ಲ. ಹಾಗಾಗಿನೇ ನಿಫ್ಟಿ 50ಯಿಂದ ಕೂಡ ಎಕ್ಸಿಟ್ ಆಗ್ತಾ ಇದೆ ಈ ಸ್ಟಾಕ್ ಈ ತಿಂಗಳು. ನೆಕ್ಸ್ಟ್ ನಾವು ಗಿಫ್ಟ್ ನಿಫ್ಟಿ ಕಡೆ ಬಂದ್ರೆ, gift Nifty as of now flat ಆಗಿ ಟ್ರೇಡ್ ಆಗ್ತಾ ಇದೆ. 4 ಪಾಯಿಂಟ್ಸ್ ಅಪ್ಪಲ್ಲಿದೆ, ಪಾಸಿಟಿವ್ ಇದೆ. ಸೊ ಫ್ಲಾಟ್ ಇದೆ, ಬಟ್ ಪಾಸಿಟಿವ್ ಇದೆ. ನೋಡೋಣ ಮಾರ್ಕೆಟ್ ಯಾವ ರೀತಿ ಓಪನ್ ಆಗುತ್ತೆ ಅಂತ. ಮೇ ಬಿ 50-60 ಪಾಯಿಂಟ್ ಅಥವಾ 100 ಪಾಯಿಂಟ್ಸ್ ಸೆನ್ಸೆಕ್ಸ್ ಅಪ್ಪಲ್ಲಿ ಆಗ್ಬೋದು ಅಥವಾ ಡೌನ್ ಅಲ್ಲಿ ಆಗ್ಬೋದು. ಈ ರೀತಿ ಓಪನ್ ಆಗುವಂತ ಸಾಧ್ಯತೆ ಇದೆ. ಬಟ್ ಅದರ ನಂತರ ಗ್ಲೋಬಲ್ ಕ್ಯೂಸ್, ನಮ್ಮ ಇನ್ಸೈಡರ್ ನ್ಯೂಸ್ಗಳು ಏನೇನು ಬರುತ್ತೆ, ಅದ್ರ ಮೇಲೆ ಪರ್ಫಾರ್ಮೆನ್ಸ್ ಡಿಪೆಂಡ್ ಆಗುವಂತ ಸಾಧ್ಯತೆ ಇರುತ್ತೆ. ಸೊ ಆಸ್ ಆಫ್ now ನೋಡ್ಬೋದು, ಈಗಾಗಲೇ 53 ಪಾಯಿಂಟ್ಸ್ ಹೋಯ್ತು. ಸೊ ಈ ರೀತಿ ಏನಾದರೂ ಪಾಸಿಟಿವ್ ಇದ್ರೆ 50, 60, 70 ಪಾಯಿಂಟ್ಸ್ ಗಿಫ್ಟ್ ನಿಫ್ಟಿ, ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕೊಡುವಂತ ಚಾನ್ಸಸ್ ಇರುತ್ತೆ. ಒಳ್ಳೆ ಪ್ರಮಾಣದಲ್ಲಿ ಓಪನ್ ಆಗುವಂತ ಚಾನ್ಸಸ್ ಕೂಡ ಇರುತ್ತೆ. ಆಸ್ ಆಫ್ now ಚೆನ್ನಾಗಿದೆ ಈಗಿನ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ. ಇದೇ ರೀತಿ ಕಂಟಿನ್ಯೂ ಆದ್ರೆ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡುವಂತ ಸಾಧ್ಯತೆ ಇದೆ ಅಥವಾ ಒಳ್ಳೆ ಓಪನಿಂಗ್ ಕೊಡುವಂತ ಚಾನ್ಸಸ್ ಇದೆ. ಯಾಕಂದ್ರೆ ಪರ್ಫಾರ್ಮೆನ್ಸ್ ಅದರ ನಂತರ ಬರುವಂತ ನ್ಯೂಸ್ಗಳ ಮೇಲೆ ಡಿಪೆಂಡ್ ಆಗುತ್ತೆ. ಓಪನಿಂಗ್ ಗಿಫ್ಟ್ ನಿಫ್ಟಿ ಹಾಗೂ global markets, Asian markets performance ಮೇಲೆ ಕೆಲವು ಸಲ ಓಪನಿಂಗ್ ಇರುತ್ತೆ. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.